ಪ್ರಾಚೀನ ಕಾಲದಲ್ಲಿ ಮಹಿತವಟಿ ಎಂಬ ನಾಡು ಇತ್ತು. ಆ ನಾಡಿನಲ್ಲಿ ಧರ್ಮಮೂರ್ತಿ ಎಂಬ ಜ್ಞಾನಿ ಮತ್ತು ಧೈರ್ಯವಂತ ರಾಜ ರೂಲ್ ಮಾಡುತ್ತಿದ್ದ. ಅವರ ಮಗಳ ಹೆಸರು ಶೀಲವಂತಿ. ಸೌಂದರ್ಯ, ಶೀಲ ಮತ್ತು ವಿದ್ಯೆಯಲ್ಲಿ ಅಪರೂಪವಾದಳು. ಕಾವ್ಯ, ಸಂಗೀತ, ನೃತ್ಯ ಮತ್ತು ಧನುರ್ವಿದ್ಯೆ ಎಲ್ಲ ಕಲೆಗಳಲ್ಲಿ ಅವಳು ಪಾರಂಗತಳಾಗಿದ್ದಳು. ವಯಸ್ಸು ಬೆಳೆದಂತೆ ಆಕೆಯ ವೈಭವವೂ ಬೆಳೆದಿತ್ತು. ಸಾಕಷ್ಟು ಮಹಾರಾಜರು ವಿವಾಹಕ್ಕಾಗಿ ತಮ್ಮ ಪ್ರಸ್ತಾವನೆಗಳನ್ನು ಕಳಿಸಿದರು. ಆದರೆ ಶೀಲವಂತಿ ಯಾರನ್ನೂ ಒಪ್ಪಲಿಲ್ಲ. ತಾನೊಬ್ಬ ಉತ್ತಮ ಗುಣಗಳಿರುವ ವ್ಯಕ್ತಿಯನ್ನು ಜೀವನ ಸಂಗಾತಿಯಾಗಿ ಬಯಸಿದಳು. ಅದನ್ನು ಗಮನಿಸಿದ ಧರ್ಮಮೂರ್ತಿ ಒಂದು ಪರೀಕ್ಷೆಯ ಆಚರಣೆಗೆ ತೀರ್ಮಾನಿಸಿದ. ಯಾರು ಶೀಲವಂತಿಯಂಥ ವಿದ್ವಾನ್, ಧೈರ್ಯವಂತ ಮತ್ತು ಸತ್ಯವಂತನಾಗಿದ್ದಾನೋ ಅವನೇ ಆಕೆಯ ಪತಿಯಾಗಿ ಯೋಗ್ಯನು ಎಂದು ಪ್ರಕಟಣೆ ನೀಡಲಾಯಿತು. ಇದನ್ನು ಕೇಳಿ ಮೂರು ಆಕರ್ಷಕ ಯುವಕರು ಬಂದರು. ಮೊದಲನೇ ಯುವಕ ನಲಿನ್ ಕುಮಾರ್ ಧನುರ್ವಿದ್ಯೆಯಲ್ಲಿ ನಿಪುಣನು. ಕಣ್ಣು ಮುಚ್ಚಿಕೊಂಡು ಧ್ವನಿಯಿಂದ ಗುರಿ ಹೊಡೆಯುತ್ತಿದ್ದ. ಎರಡನೇ ಯುವಕ ಮೇಘವರ್ಣ ನೈತಿಕತೆಯ ಗಂಭೀರ ಚಿಂತನೆಗಳಿಂದ ತುಂಬಿದ ತತ್ವಜ್ಞನು. ಅವನು ಪ್ರಜ್ಞೆಯಿಂದ ಜನರ ಹೃದಯ ಗೆದ್ದಿದ್ದ. ಮೂರನೇ ಯುವಕ ಸುಸಜ್ಜಿತ ವಸ್ತ್ರಗಳಲ್ಲಿ, ಬಣ್ಣ ಬಣ್ಣದ ಆಭರಣಗಳಲ್ಲಿ, ಹಣದಿಂದ ಆಕರ್ಷಣೆಯ ಕಲೆಯನ್ನು ಮೆರೆದವನು. ಅವನು ತನ್ನ ರೂಪದಿಂದಲೇ ಗೆಲ್ಲಲು ಬಯಸಿದ. ಅವರಲ್ಲಿ ಯಾರು ಯೋಗ್ಯ? ಈ ಪ್ರಶ್ನೆಗೆ ಉತ್ತರ ಬೇಕಾದಾಗ ಶೀಲವಂತಿಯು ತನಗೆ ಉತ್ತರ ನೀಡಿದಳು. ನನ್ನನ್ನು ಎಳೆಯುವುದು ರೂಪವಲ್ಲ, ಮಾತಲ್ಲ. ನನಗೆ ಬೇಕಾದುದು ಸತ್ಯನಿಷ್ಠೆಯ ಮನಸ್ಸು, ಧೈರ್ಯವಂತ ತಾಳ್ಮೆ. ರಾಜನು ಪರೀಕ್ಷೆ ನಡೆಸಿದ. ಯುದ್ಧ ಕೌಶಲ್ಯ, ತಾತ್ವಿಕ ಪ್ರಶ್ನೆಗಳು, ತಾತ್ಸಾರ, ತಾಳ್ಮೆ ಎಲ್ಲದಲ್ಲಿ ನಲಿನ್ ಕುಮಾರ್ ಮೇಲುಗೈ ಸಾಧಿಸಿದ. ಕೊನೆಗೆ ಶೀಲವಂತಿ ಅವನನ್ನು ತನ್ನ ಹೃದಯದಿಂದ ಒಪ್ಪಿಕೊಂಡಳು. ಆ ಬಳಿಕ ಶೀಲವಂತಿ ಮತ್ತು ನಲಿನ್ ಕುಮಾರ್ ರಾಜ್ಯದ ಪ್ರಜೆಗೆ ಧರ್ಮದ ಪ್ರೀತಿ ಮತ್ತು ನ್ಯಾಯದ ಬೆಳಕು ಹರಡಿದ ಮಹಾನ್ ದಂಪತಿಗಳಾಗಿ ಉಳಿದರು.